ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ಮಳೆಯ ಬರ ಎಗಚಿ ಜಲಾಶಯ ಸಂಪೂರ್ಣ ಭರ್ತಿ ಐದು ಕ್ರಸ್ಟ್ ಗೇಟ್ಗಳ ಮೂಲಕ ಜಲಾಶಯದಿಂದ ನೀರು ಬಿಡುಗಡೆ ಬೇಲೂರು ತಾಲೂಕಿನ ಚಿಕ್ಕಬ್ಯಾಡಗೆರೆ ಗ್ರಾಮದಲ್ಲಿರುವ ಯಗಚಿ ಜಲಾಶಯ ಜಲಾಶಯದ ನೀರಿನ ಸಂಗ್ರಹ ಸಾಮರ್ಥ್ಯ ಮೂರು ಪಾಯಿಂಟ್ ಆರುನೂರ ಮೂರು ಟಿಎಂಸಿ ಸದ್ಯ ಜಲಾಶಯದಲ್ಲಿರುವ ನೀರು ಮೂರು ಪಾಯಿಂಟ್ ನಲವತ್ತೊಂದು ಟಿಎಂಸಿ ಯಗಚಿ ಜಲಾಶಯದ ಗರಿಷ್ಠ ಮಟ್ಟ ಮೂರು ಸಾವಿರದ ಪಾಯಿಂಟ್ ಒಂಬತ್ತು ಸೊನ್ನೆ ಅಡಿ ಇಂದಿನ ನೀರಿನ ಮಟ್ಟ ಮೂರು ಸಾವಿರದ ನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಮೂರು ಅಡಿ ಒಳಹರಿವು ಸಾವಿರದ ಇನ್ನೂರ ಎಂಬತ್ತು ಕ್ಯೂಸೆಕ್ ಹೊರಹರಿವು ಸಾವಿರ ಕ್ಯೂಸೆಕ್